Hi friends, welcome to my channel. So friends, ಇವತ್ತಿನ ನನ್ನ ವಿಡಿಯೋದಲ್ಲಿ ನನ್ನ ಫೇವ್ರೆಟ್ ಮಟನ್ ಗೀ ರೋಸ್ಟ್ ರೆಸಿಪಿನ ನಮ್ಮ ಅತ್ತೆ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದಾರೆ. ಇದು ಆಲ್ರೆಡಿ ನಾನು ಇದೊಂದು ರೆಸಿಪಿ ಅನ್ನೋದಕ್ಕಿಂತ ಇದನ್ನು ಹಾಗೆ ಸ್ವಲ್ಪ ಶೂಟ್ ಮಾಡಿ ತೋರಿಸಿದ್ದೆ ಲಾಸ್ಟ್ ವಿಡಿಯೋದಲ್ಲಿ. ಸೊ ಈ ರೆಸಿಪಿ ಡೆಫಿನೆಟಾಗಿ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಅದೇ ರೀತಿ ಈ ಒಂದು ರೆಸಿಪಿನ ಶೇರ್ ಮಾಡ್ತಿದ್ದೀನಿ. ಏನೇನು ಇಂಗ್ರೀಡಿಯೆಂಟ್ ಬೇಕು ಅಂತ ತೋರಿಸ್ತೀನಿ. ಎಲ್ಲ ಹೋಮ್ ಮೇಡ್ ಇಂಗ್ರೀಡಿಯೆಂಟೇ. ಸೊ ಇದು ಬಂದು 2 ಟೇಬಲ್ ಸ್ಪೂನ್ ಮೆಣಸು, ಹಾಗೆ 1 ಟೇಬಲ್ ಸ್ಪೂನ್ ಜೀರಿಗೆ, ಒಂದು 3 ಒಣಮೆಣ್ಸಿನ್ಕಾಯಿ, ಹಾಗೆ 1 ಟೇಬಲ್ ಸ್ಪೂನ್ ಸೋಂಪು ಕಾಳು, ಚಕ್ಕೆ, 1 ಏಲಕ್ಕಿ, ಲವಂಗ, 1 ಟೇಬಲ್ ಸ್ಪೂನ್ ಗಸಗಸೆ, ಸ್ವಲ್ಪ ಕಲರ್ ಬರೋದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ 1 ಟೇಬಲ್ ಸ್ಪೂನ್ ಹಾಕಿದ್ದಾರೆ. ಹಾಗೆ ಇಲ್ಲಿ ಧನಿಯಾ ಕೂಡ 2 ಟೇಬಲ್ ಸ್ಪೂನ್ನ ಹುರ್ಕೊಂಡು ಈ ಎಲ್ಲ ಇಂಗ್ರೀಡಿಯೆಂಟ್ನು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಇದನ್ನು ಪೌಡರ್ ಮಾಡ್ಕೊಳ್ತಾರೆ. ಇಷ್ಟೇ ರೆಸಿಪಿಲಿ ಇಷ್ಟು ಇಂಗ್ರೀಡಿಯೆಂಟ್ ಹಾಕಿ ಮಾಡ್ತಾ ಇದ್ದಾರೆ. ತುಂಬಾ ಟೇಸ್ಟಿಯಾಗಿ ಯಮ್ಮಿಯಾಗಿರುತ್ತೆ. ನನ್ನ ಫೇವ್ರೇಟ್ ಮಟನ್ ಆಗಿರೋದ್ರಿಂದ ಅದರಲ್ಲಿ ಈ ರೀತಿ ಗೀ ರೋಸ್ಟ್ ಆಗಿರ್ಬೋದು, ಫ್ರೈ ಆಗಿರ್ಬೋದು, ಎಲ್ಲನೂ ನನಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಮಟನಲ್ಲಿ ಯಾವುದೇ ವೆರೈಟಿ ಮಾಡಿದ್ರೂ ನನಗೆ ತುಂಬಾ ಇಷ್ಟ. ಹೊರಗಡೆ ಸಿಗೋ ಪೌಡರ್ಗಿಂತ ಮನೇಲೇ ಈ ರೀತಿ ಇಂಗ್ರೀಡಿಯೆಂಟ್ನ ಹಾಕ್ಬಿಟ್ಟು ಪೌಡರ್ ಮಾಡಿಕೊಂಡು ನಾವು ರೆಸಿಪಿ ಮಾಡ್ಕೊಳ್ಳೋದ್ರಿಂದ ಸೊ ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದು. ಸೊ ಆಲ್ಮೋಸ್ಟ್ ನಮ್ಮ ಅತ್ತೆ ಎಲ್ಲ ಮನೇಲೇ ಹೋಮ್ ರೆಮಿಡಿನೇ ಮಾಡ್ಕೊಳ್ಳೋದು. ಸೊ ಈಗ ಪೌಡರ್ ಕೂಡ ಮಾಡಿಕೊಂಡ್ರು. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಪೇಸ್ಟ್ ರೀತಿ ಮಾಡಿಕೊಂಡ್ರೆ ಗೀ ರೋಸ್ಟ್ಗೆ ಇದೊಂದು ಪೇಸ್ಟ್ ಕೂಡ ಕಂಪ್ಲೀಟಾಗಿ ರೆಡಿ ಆಗುತ್ತೆ. ಸೊ ಇದು ಗೀ ರೋಸ್ಟ್ ಆಗಿರೋದ್ರಿಂದ ನಾವು ತುಪ್ಪ ಹಾಕ್ಬಿಟ್ಟೆ ಮಾಡಬೇಕು, ಯಾವುದೇ ರೀತಿ ಆಯಿಲ್ನ ಆ್ಯಡ್ ಮಾಡೋ ಹಾಗಿಲ್ಲ. ಸೊ 2 ಟೇಬಲ್ ಸ್ಪೂನ್ ತುಪ್ಪ ಹಾಕಿದ್ದಾರೆ. ಇದು ಚೆನ್ನಾಗಿ ಕರಗಿದ ಮೇಲೆ ನಾವೇನು ಪೇಸ್ಟ್ ಮಾಡ್ಕೊಂಡಿರ್ತೀವೋ ಅದನ್ನು ಆ್ಯಡ್ ಮಾಡ್ಕೊಳ್ಬೇಕು. ಇದು ಹಸಿ ವಾಸನೆ ಹೋಗೋವರೆಗೂ ಒಂದು ಸ್ವಲ್ಪ ಕುದಿಸ್ಕೊಳ್ಬೇಕು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕುದಿಸ್ಕೊಂಡ್ರೆ ಈ ಪೇಸ್ಟ್ ಕೂಡ ಚೆನ್ನಾಗಿ ರೆಡಿ ಆಗುತ್ತೆ. ಯಾಕಂತಂದರೆ ನಾವು ಆಲ್ರೆಡಿ ಮಟನ್ ಬೇಯಿಸ್ಕೊಂಡಿದ್ದೀವಿ, ಅದರಲ್ಲೇ ಪರ್ಫೆಕ್ಟಾಗಿ ನಾವು ಸಾಲ್ಟೆಲ್ಲ ಹಾಕಿ ಬೇಯಿಸಿರ್ತೀವಿ. ಇದು ಒಂದು ಸ್ವಲ್ಪ ರುಚಿಗಿರಲಿ ಅಂತ ಒಂದು 1/4 ಟೇಬಲ್ ಸ್ಪೂನ್ ಅಥವಾ ಅರ್ಧ ಟೇಬಲ್ ಸ್ಪೂನ್ ಸಾಲ್ಟ್ ಹಾಕಿ ನೀಟಾಗಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಸೊ ಹಸಿ ವಾಸನೆ ಹೋಗೋವರೆಗೂ ಕುದಿಸ್ಕೊಳ್ಬೇಕು. ಸೊ ನೀವು ಇದೇ ರೀತಿ ನೀವು ಇದೇ ಮೆಥಡಲ್ಲೇ ನೀವು ಮಾಡೋದ್ರಿಂದ ತುಂಬಾ ಟೇಸ್ಟ್ ಇರುತ್ತೆ. ಸೊ ಅಷ್ಟು ನಾನು ಸುಲಭವಾಗಿ ಇಷ್ಟೊಂದು ಎಕ್ಸೈಟ್ಮೆಂಟಲ್ಲಿ ಹೇಳೋಲ್ಲ, ಸಖತ್ ಟೇಸ್ಟಿಯಾಗಿತ್ತು. ನನಗಂತೂ ತುಂಬಾ ಇಷ್ಟ ನಮ್ಮ ಅತ್ತೆ ಈ ಒಂದು ರೆಸಿಪಿ ಮಾಡೋದು ನನಗೆ. ಸೊ ಹಾಗೆ ಹಾಫ್ ಲೆಮನ್ನ ಹಿಂಡ್ಕೊಳ್ತಾ ಇದ್ದಾರೆ. ಸೊ ಇದನ್ನು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಹೊತ್ತು ಕುದಿಸ್ಕೊಂಡು ಆಮೇಲೆ ನಾವು ಮಟನ್ನು ಮತ್ತು ನೀರು ಬೇಯಿಸ್ಕೊಂಡಿರ್ತೀವಿ, ಅವೆರಡೂ ಡಿವೈಡ್ ಮಾಡ್ಕೊಳ್ಬೇಕು. ನೀರು ಸಮೇತ ಅದಕ್ಕೆ ಹಾಕಬಾರ್ದು, ಯಾಕಂದರೆ ಇದು ತುಂಬಾ ಡ್ರೈ ಆಗೋದಕ್ಕೆ ನಾವು ಮಾಡ್ತಾ ಇರೋದು. ಸೊ ನೀವು ಅದಕ್ಕೆ ನೀರು ಆ್ಯಡ್ ಮಾಡಿಕೊಂಡ್ರೆ ಚೆನ್ನಾಗಿರಲ್ಲ. ಸೊ ಅದಕ್ಕೆ ನೀರನ್ನು ಮತ್ತು ಮಟನ್ನ ಡಿವೈಡ್ ಮಾಡ್ಕೊಂಡಿದ್ದಾರೆ. ಸೊ ಈಗ ಮಟನ್ ಅಷ್ಟೇ ಸಪ್ರೇಟಾಗಿ ಹಾಕ್ತಿದ್ದಾರೆ. ನೀರು ಬೇಕು ಅಂದರೆ ನೀವು ಮಟನ್ದೇ ನೀವು ನೀರನ್ನ ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೋದು. ಸ್ವಲ್ಪ ಗ್ರೇವಿ ಥರ ಏನಾದರೂ ಬೇಕು ಅಂತ ಅಂದರೆ, ನಿಮಗೆ ಸಖತ್ತು ನಿಮಗೆ ರೋಸ್ಟ್ ಬೇಕು ಅಂತ ಅಂದರೆ ನೀರನ್ನ ಆ್ಯಡ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಇದು ಫುಲ್ಲು ಡ್ರೈ ಆಗುತ್ತೆ. ನೀವು ಫೈನಲಾಗಿ ತೋರಿಸ್ತೀನಿ ನಾನು ಯಾವ ರೀತಿ ಬಂದಿದೆ ಅಂತ. ಇಷ್ಟೇ. ಇದನ್ನು ಸ್ವಲ್ಪ ಅದು ಮಟನ್ಗೆಲ್ಲ ಅಡ್ಜಸ್ಟ್ ಆಗಬೇಕಲ್ವ, ಸೊ ಅಲ್ಲಿವರೆಗೂ ಇದನ್ನು ಒಂದು ಸ್ವಲ್ಪ ಬಾಯ್ಲ್ ಆಗೋದಕ್ಕೆ ಬಿಡಬೇಕು. ಈಗ ಲಿಡ್ನ ಕ್ಲೋಸ್ ಮಾಡಿ ಫೈನಲಾಗಿ ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀನಿ. ಸೊ ಅವಾಗವಾಗ ಲಿಡ್ನ ಓಪನ್ ಮಾಡಿ ಅವಾಗವಾಗ ಮಿಕ್ಸ್ ಮಾಡ್ತಿದ್ರೆ ಚೆನ್ನಾಗಿ ಅದಕ್ಕೆ ಸೆಟ್ ಆಗುತ್ತೆ. ಸೊ ಫೈನಲ್ ಇವಾಗ ಮಟನ್ ಗೀ ರೋಸ್ಟ್ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ಇದಕ್ಕೆ ಬಿರಿಯಾನಿ ಮಾಡ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ಸೊ ಇದನ್ನು ಇದೇ ಮೆಥಡಲ್ಲಿ ನೀವು ಕೂಡ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಬನ್ನಿ ಇವಾಗ ಒಂದು ಸ್ಕಿನ್ ಕೇರ್ ವಿಡಿಯೋ ತೋರಿಸ್ತೀನಿ.
ಓಕೆ ಫ್ರೆಂಡ್ಸ್, ನಾನಿವತ್ತು ನಿಮಗೆ ಸ್ಕಿನ್ ಕೇರ್ ರೂಟೀನ್ಗೆ ಒಂದು ಟಿಪ್ಸ್ ತಂದಿದ್ದೀನಿ. ಅದು ಹೋಮ್ ರೆಮಿಡಿ. ಫೇಸ್ನ ಸ್ಕಿನ್ನ ಯಾವ ರೀತಿ ಸುರಕ್ಷಿತವಾಗಿ ನೋಡ್ಕೊಳ್ಬೋದು, ಇಟ್ಕೊಳ್ಬೋದು, ಮತ್ತು ನಮ್ಮ ಫೇಸಲ್ಲೇನೆ dead cells, black head, white heads, dark spots ಇದೇನು ಬರದೇ ಇರೋ ರೀತಿ ನಾವು ನಮ್ಮ ಸ್ಕಿನ್ನ ಹೇಗೆ ಕಾಪಾಡ್ಕೊಳ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಸಿಂಪಲ್ ಆಗಿರೋ ಒಂದು ರೆಮಿಡಿ ತಂದಿದ್ದೀನಿ. ಅದು ಹೋಮ್ ರೆಮಿಡಿ. ನೀವು ಅದನ್ನು ಹೋಮ್ ರೆಮಿಡಿನ ರೆಡಿ ಮಾಡ್ಕೊಳ್ಬೋದು ಅಂತ ನಾನು ತೋರಿಸ್ಕೊಡ್ತೀನಿ, ಬನ್ನಿ. Next honey, only 3 ingredients, tomato paste, honey, aloe vera gel. ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ.
ಓಕೆ, ಇವಾಗ ಇದು ರೆಡಿ ಆಗಿದೆ.
ಇದನ್ನು ನೀವು ಆರಾಮಾಗಿ ವೀಕ್ಲಿ 1 ವೀಕಲ್ಲಿ 2 ಟೈಮ್ಸ್ ಅಪ್ಲೈ ಮಾಡೋದ್ರಿಂದ ನಿಮ್ಮ ಫೇಸು ತುಂಬ ಚೆನ್ನಾಗಿ ಇಟ್ಕೊಳ್ಬೋದು. ಆಮೇಲೆ ಯಾವುದೇ ರೀತಿ ಡೆಡ್ ಸೆಲ್ಸ್ ಇರಲ್ಲ, ಆಮೇಲೆ ಬ್ಲ್ಯಾಕ್ ಹೆಡ್ಸ್ ಬರಲ್ಲ, ವೈಟ್ ಹೆಡ್ಸ್ ಬರಲ್ಲ. ಮತ್ತು ಹೊರಗಡೆ ಹೋದರೆ ಬಿಸಿಲಿಗೆ ಸನ್ ಟ್ಯಾನ್ ಆಗಿರುತ್ತೆ, ಆ ಸನ್ ಟ್ಯಾನು ಬರೋದಿಲ್ಲ. ಇದನ್ನು ನೀವು ವೀಕ್ಲಿ 2 ಟೈಮ್ಸ್ ಅಪ್ಲೈ ಮಾಡೋದ್ರಿಂದ ನಿಮಗೆ ನೀಟಾಗಿ ನನ್ನ ಥರ ಗ್ಲೋ ಆಗಿ ಸ್ಕಿನ್ ಹಿಡ್ಕೊಳ್ಬೋದು. ನೋಡಿ, ನನ್ನ ಫೇಸಲ್ಲಿ ಯಾವುದೇ ರೀತಿ ಪಿಂಪಲ್ ಆಗಿ ಪಿಂಪಲ್ ಮಾರ್ಕ್ಸ್ ಆಗಲಿ ಯಾವುದೇ ರೀತಿಯೂ ಇಲ್ಲ. ನಾನು ಯಾವ ರೀತಿ ಕಾಪಾಡ್ಕೊಂಡು ಬಂದಿದ್ದೀನಿ ನೋಡಿ. ನಾನು ಇವಾಗ ತೋರಿಸ್ತಾ ಇರೋ ಈ ಹೋಮ್ ರೆಮಿಡೀಸ್ ಎಲ್ಲ ನಾನು ಮಾಡ್ಕೊಂಡು ಬಂದೆ. ನಾನು ಈ ರೀತಿ ಫೇಸ್ನ ಇಟ್ಕೊಂಡಿರೋದು. ಇದೇ ರೀತಿ ನೀವು ಗ್ಲೋ ಆಗಿ, ಸ್ಮೂತಾಗಿ, ಸಾಫ್ಟಾಗಿ, ಕ್ಲೀನಾಗಿ ಯಾವುದೇ ರೀತಿ ಪಿಂಪಲ್ ಮಾರ್ಕ್ಸ್ ಆಗದೆ ಇಟ್ಕೊಳ್ಬೋದು. ಓಕೆನಾ? ಈಗ ನಾನೀಗ ರೆಮಿಡಿ ತೋರಿಸೋದಕ್ಕೂ ಮುಂಚೆ ನಿಮಗೆ ಡೈಲಿ ನನ್ನ ವೀಡಿಯೋ ಎಂಡ್ವರೆಗೂ ನೋಡಿದ್ರೆ ನಿಮಗೆ ಒಂದು ಡೈಲಿ ಒಂದು ಟಿಪ್ಸ್ ಸಿಗುತ್ತೆ. ಅದು ಯಾವ ಟಿಪ್ಸು ಅಂತ ಅಂದರೆ ಹೆಲ್ತ್ ಟಿಪ್ಸ್ ಆಗಿರ್ಬೋದು, ಆಮೇಲೆ ಮೇಕಪ್ ಟಿಪ್ಸ್ ಆಗಿರ್ಬೋದು, ಯಾವುದಾದ್ರೂ ಟಿಪ್ಸ್ ಆಗಿರ್ಬೋದು. ಬಟ್ ಈ ವಿಡಿಯೋ ಎಂಡಲ್ಲಿ ನಾನು ನಿಮಗೊಂದು ಬ್ಯೂಟಿ ಟಿಪ್ಸ್ ಆಗಲಿ, ಹೆಲ್ತ್ ಟಿಪ್ಸ್ ಆಗಲಿ, ಯಾವುದೇ ರೀತಿ ನಾನು ಯಾವುದಾದ್ರೂ ನಾನು ನಿಮಗೆ ಟಿಪ್ಸ್ ಹೇಳ್ಬೋದು. ಹಂಗಾಗಿ ನೀವು ಸ್ಕಿಪ್ ಮಾಡದೆ ನನ್ನ ವಿಡಿಯೋ ನೋಡಬೇಕು. ರೆಡಿಯಾಗಿದೆ. ಈ ರೀತಿ ಕೈಯಲ್ಲಾದರೂ ಅಪ್ಲೈ ಮಾಡ್ಕೊಳ್ಬೋದು, ಬ್ರಷಲ್ಲಾದರೂ ಅಪ್ಲೈ ಮಾಡ್ಕೊಳ್ಬೋದು, ಯಾವುದಲ್ಲಾದರೂ ಅಪ್ಲೈ ಮಾಡ್ಕೊಳ್ಬೋದು.
Leave me, baby, don't wanna fall again. This just hurt me. Just think about it, think about it. But you hold me like you don't wanna break. I need some.
Okay, ಇವಾಗ ಅಪ್ಲೈ ಮಾಡಿದ್ದಾಯಿತು. ಈಗ ನಾವು ಹಾಕಿರೋ ಈ 3 ಇಂಗ್ರೀಡಿಯೆಂಟ್ಸ್ ಬಗ್ಗೆ ತಿಳ್ಕೊಳ್ಳೋಣ. Tomato juice, tomato paste, tomato juice, tomato ಆಗಲಿ ನಾವು ಯಾವುದೇ ಫೇಸಿಗೆ ಅಪ್ಲೈ ಮಾಡಿದ್ರು ನಮ್ಮ ಫೇಸಲ್ಲಿರೋ ಏನು ಡಾರ್ಕ್ ಸ್ಪಾಟ್ಸ್ ಎಲ್ಲ ಕಮ್ಮಿ ಮಾಡುತ್ತೆ, ಮತ್ತು ನಮ್ಮ ಫೇಸಲ್ಲಿ ಏನೇ ಸನ್ ಟ್ಯಾನ್ ಇದ್ದರೂ ಕಮ್ಮಿ ಮಾಡುತ್ತೆ. ಟೊಮೆಟೊ ಜ್ಯೂಸು, ಟೊಮೆಟೊ ತುಂಬಾ ಒಳ್ಳೆಯದು. ಹಾಗಾಗಿ ನಾವು ಟೊಮೆಟೊ ಅಪ್ಲೈ ಮಾಡಿದ್ದೀವಿ. ನೆಕ್ಸ್ಟು ಹನಿ ಹಾಕಿದ್ದೀನಿ. ಹನಿ ಅದು ನ್ಯಾಚುರಲ್ ಬ್ಲೀಚಿಂಗ್ ಏಜೆಂಟ್ ಅಂತಲೇ ಹೇಳ್ಬೋದು. ನಾನು ತುಂಬಾ ಚೆನ್ನಾಗಿ ಅದು ಫೇಸಲ್ಲಿ ಡೆಡ್ ಸೆಲ್ಸ್ ಏನೇ ಇದ್ದರೂ ಕಮ್ಮಿ ಮಾಡುತ್ತೆ, ಮತ್ತು ಫೇಸಲ್ಲಿ ಏನೋ ಬ್ಲ್ಯಾಕ್ ಹೇರ್ಸ್ ಇದ್ರೂ ಕಮ್ಮಿ ಆಗ್ತಾ ಬರುತ್ತೆ. ಮತ್ತು ನಾವು ಅಲೋವೆರಾ ಜೆಲ್ ಯೂಸ್ ಮಾಡಿದ್ದೀವಿ. ಅಲೋವೆರಾ ಜೆಲ್ಲು ಅಷ್ಟೇ ನಮ್ಮ ಫೇಸಿಗೆ ತುಂಬಾ ಒಂದು ಗ್ಲೋಯಿಂಗ್, ಆಮೇಲೆ ಒಂದು ಸಾಫ್ಟ್ನೆಸ್ಸು ತುಂಬಾ ಒಳ್ಳೆಯದು ನಮಗೆ ಅಲೋವೆರಾ ಜೆಲ್ಲು. ಹಾಗಾಗಿ ನಾನಿವತ್ತು ಅಲೋವೆರಾ ಜೆಲ್ ಅಪ್ಲೈ ಮಾಡಿದ್ದೀನಿ. ಈ 3 ಓನ್ಲಿ 3 ಇಂಗ್ರೀಡಿಯೆಂಟ್ಸಿಂದ ನಾವು ಒಂದು ಫೇಸಿಗೆ ಒಂದೊಳ್ಳೆ ಗ್ಲೋ ಸ್ಕಿನ್ ಪಡ್ಕೊಳ್ಬೋದು, ಆಮೇಲೆ ಒಂದು ಸ್ಮೂತಾಗಿ ಸ್ಕಿನ್ ಪಡ್ಕೊಳ್ಬೋದು. ಇಷ್ಟೆಲ್ಲ ನಮಗೆ ಯೂಸ್ ಇರೋದ್ರಿಂದ ನಾವಿವತ್ತು ಈ ಟಿಪ್ಸ್ನ ನಾನು ನಿಮಗೆ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಈಗ ಇದನ್ನು ನಿಮಗೆ ಡ್ರೈ ಆದಮೇಲೆ ಫೇಸ್ ವಾಶ್ ಮಾಡ್ಕೊಳ್ಳಿ. ನಿಮಗೆ ಯಾವುದೇ ರೀತಿ ಟೈಟ್ನೆಸ್ಸು ಏನು ಬರಲ್ಲ, ಮತ್ತು ರಿಂಕಲ್ಸ್ ಇದೆಲ್ಲ ಇದ್ದರೆ ನಿಮಗೆ ಕಮ್ಮಿ ಆಗುತ್ತೆ. ನೋಡಿ, ಇವಾಗ ನಾನು ಇದೇನು ನಿಮಗೆ ಟೈಟ್ ಅನ್ಸಲ್ಲ, ಬಟ್ ಡ್ರೈ ಆಗೋದು ನಿಮಗೆ ಗೊತ್ತಾಗುತ್ತೆ. ಡ್ರೈ ಆದಮೇಲೆ ನೀವು ಇದನ್ನು ಫೇಸ್ ವಾಶ್ ಮಾಡ್ಕೊಳ್ಳಿ. ಕ್ಲೀನಪ್, ಫೇಶಿಯಲ್, ಸ್ಕ್ರಬ್, ಆಮೇಲೆ ಅದು ಇದು ಅಂತ ಮಾಡಿಸಿ ತುಂಬಾ ದುಡ್ಡು ಖರ್ಚು ಮಾಡೋ ಬದಲು ನಾವು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸಿಂದಲೇ ನಾವು ನ್ಯಾಚುರಲ್ ಆಗಿ ಇರೋದೇ ಬೆಟರ್ ಅಂತ ಅನಿಸುತ್ತೆ ನಮಗೆ. ನಿಮಗೆ ಟೈಮ್ ಇಲ್ಲ, ನಾವು ಆಫೀಸ್ಗೆ ಹೋಗ್ತೀವಿ, ನಮಗೆ ಟೈಮ್ ಇಲ್ಲ, ಈ ರೀತಿ ಮನೇದೆಲ್ಲ ಇಂಗ್ರೀಡಿಯೆಂಟ್ಸ್ ರೆಡಿ ಮಾಡಿಕೊಂಡು ಹಚ್ಕೊಳ್ಳೋದಕ್ಕೆ ಆಗಲ್ಲ ಅಂತ ಅಂದರೆ ನಾನು ನಿಮಗೆ ಕ್ರೀಮ್ ಸಜೆಸ್ಟ್ ಮಾಡ್ತೀನಿ. ನೀವು ಕಮೆಂಟಲ್ಲಿ ನನಗೆ ತಿಳಿಸಿದ್ರೆ ನಾನು ಕ್ರೀಮ್ ಸಜೆಸ್ಟ್ ಮಾಡ್ತೀನಿ. ಒಂದೊಳ್ಳೆ ಗ್ಲೋಯಿಂಗ್ ಸ್ಕಿನ್ ಪಡ್ಕೊಳ್ಬೋದು. ತುಂಬಾ ಆ ಥರ ಖರ್ಚು ಮಾಡೋ ಬದಲು ಸಂಡೇ ಟೈಮಲ್ಲಿ ಫ್ರೀ ಇರ್ತೀರಾ, ಫ್ರೀ ಇರೋ ಟೈಮಲ್ಲಿ ನೀವು ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬಾ ನನಗೂ ಏನೋ ಬೆಸ್ಟ್ ಅಂತ ಅನಿಸುತ್ತೆ. ಓಕೆ, ನೋಡಿ ಇವಾಗ ಎಷ್ಟು ಚೆನ್ನಾಗಿದೆ. ಈ ರೀತಿ ನೀವು ಡೈಲಿ ವೀಕ್ಲಿ ಒಂದು 2 ಟೈಮ್ಸ್ ನೀವು ನಿಮ್ಮ ಸ್ಕಿನ್ ಕೇರ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ ತುಂಬ ಚೆನ್ನಾಗಿ ಗ್ಲೋ ಆಗಿ ಸ್ಮೂತಾಗಿ ತುಂಬ ಚೆನ್ನಾಗಿ ಇಟ್ಕೊಳ್ಬೋದು ಅಂತ ಅನಿಸುತ್ತೆ ನನಗೆ. ಯಾಕಂದರೆ ಈಗ ಮಾಸ್ಕ್ ಎಲ್ಲ ಹಾಕ್ಕೊಳ್ತೀರಾ, ಆಮೇಲೆ ಫೇಸೆಲ್ಲ ಒಂದು ಡಲ್ ಆಗಿಬಿಟ್ಟಿರುತ್ತೆ. ಹಾಗಾಗಿ ನೀವು ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಿಮಗೆ ಒಂದು ಒಳ್ಳೆ ಗ್ಲೋಯಿಂಗ್ ಸ್ಕಿನ್ ಪಡ್ಕೊಳ್ಬೋದು. ಓಕೆ, ಇವಾಗ ಇದು ಡ್ರೈ ಆದಮೇಲೆ ನಾನು ನಿಮಗೆ ಸಿಗ್ತೀನಿ. ಓಕೆ, ಇವಾಗ ಡ್ರೈ ಆಗಿದೆ ಆಲ್ಮೋಸ್ಟು. ಈಗ ಡ್ರೈ ಆದ ತಕ್ಷಣ ನಾವು ಇವಾಗ ಫೇಸ್ ವಾಶ್ ಮಾಡ್ಕೊಂಡು ಬರಬೇಕು. ಫೇಸ್ ವಾಶ್ ಮಾಡ್ಕೊಂಡು ನಾನು ನಿಮ್ಗೆ ಸಿಗ್ತೀನಿ. ಓಕೆ, ಇವಾಗ ನೋಡ್ತಾ ಇರ್ಬೋದು ನನಗೆ ಯಾವ ರೀತಿ ರಿಸಲ್ಟ್ ಬಂದಿದೆ ಅಂತ. ತುಂಬ ಸಾಫ್ಟ್ ಅನ್ನಿಸ್ತಾ ಇದೆ ನನಗೆ ಸ್ಕಿನ್ನು. ಅಲೋವೆರಾ ಹಾಕಿರೋದ್ರಿಂದ ತುಂಬ ಸಾಫ್ಟ್ ಅನ್ನಿಸ್ತಾ ಇದೆ. ಆಮೇಲೆ ಹನಿ ಹಾಕಿರೋದ್ರಿಂದ ನಮಗೆ ಇಲ್ಲೆಲ್ಲ ಹೇರ್ಸ್ ಎಲ್ಲ ನಮಗೆ ಕಮ್ಮಿ ಆಗ್ತಾ ಕಾಣಿಸುತ್ತೆ. ನೀವು ಇದನ್ನು ವೀಕ್ಲಿ 2 ಟೈಮ್ಸ್ ಅಪ್ಲೈ ಮಾಡಬೇಕು, ಮಿಸ್ ಮಾಡದೆ. ಆವಾಗ ನಂತರ ಈ ಥರ ಗ್ಲೋಯಿಂಗ್ ಸ್ಕಿನ್ ನೀವು ಪಡ್ಕೊಳ್ಬೋದು. ಓಕೆ, ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ನಿಮಗೆ ಹೊಸ ವ್ಲಾಗಲ್ಲಿ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು. ಬಾಯ್.